ನಮಸ್ಕಾರ ಸ್ನೇಹಿತರೆ, ಸುಮಾ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ನಾನು ಈ ದಿನ ಎಲ್ಲರಿಗೂ ಇಷ್ಟವಾಗುವಂಥ, ಅದರಲ್ಲೂ ಮಕ್ಕಳಿಗೆ ತುಂಬ ಇಷ್ಟವಾಗುವಂಥ ತಿಂಡಿ ಪಡ್ಡು ಮಾಡುವ ವಿಡಿಯೋವನ್ನು ನಿಮ್ಮೊಂದಿಗೆ ಹಂಚ್ಕೊತಾ ಇದ್ದೀನಿ ಸ್ನೇಹಿತರೆ. ಈ ಪಡ್ಡು ಮಾಡಲು ಏನೇನು ಬೇಕಂದರೆ 3 ಗ್ಲಾಸ್ ಅಕ್ಕಿ, 3/4 ಗ್ಲಾಸ್ ಉದ್ದಿನಬೇಳೆ, 1 ಇಡಿ, ನಿಮ್ಮ ಕೈಯಲ್ಲಿ 1 ಇಡಿ ಆಗೋಷ್ಟು ಸಬ್ಬಕ್ಕಿ, 2 ಇಡಿ ಅವಲಕ್ಕಿ ಇಲ್ಲ ಮಂಡಕ್ಕಿ ಯಾವುದಾದ್ರೂ ಹಾಕ್ಬೋದು. ನಾನಿಲ್ಲಿ ಮಂಡಕ್ಕಿನ ಉಪಯೋಗಿಸ್ತಿದ್ದೀನಿ ಸ್ನೇಹಿತರೆ. ಏನಕ್ಕೆ ಅಂದರೆ ಮಂಡಕ್ಕಿ ಹಾಕೋದ್ರಿಂದ ಪಡ್ಡು ಸಾಫ್ಟಾಗಿ ಬರ್ತದೆ. ಮಂಡಕ್ಕಿಯನ್ನು ನಾವು ರುಬ್ಬಕ್ಕಿಂತ 10 ನಿಮಿಷ ಮುಂಚೆ ನೆನೆಸಿದ್ರೆ ಸಾಕು. ಇವೆಲ್ಲವನ್ನು ಸೇರಿಸಿ ಚೆನ್ನಾಗಿ 2 ಸಲ ಇಲ್ಲ 3 ಸಲ ಚೆನ್ನಾಗಿ ತೊಳೆದು 6 ಅವರ್ ನೆನೆಸಿದ್ದೀನಿ. 6 ಅವರ್ ಆದಮೇಲೆ ಎಲ್ಲನೂ ಸೇರಿಸಿ ನುಣ್ಣಗೆ ರುಬ್ಬಿ ಉಪ್ಪಾಕಿ ಮಿಕ್ಸ್ ಮಾಡಿಟ್ಟಿದ್ದೆ. ಇದು 6 ಅವರ್ ನೆಂದಮೇಲೆ ಇದಕ್ಕೆ ಏನೇನು ಬೇಕು ಐಟಮ್ ಅಂದರೆ 2 ಕ್ಯಾರೆಟ್ನ ತುರಿದಿಟ್ಕೊಂಡಿದ್ದೀನಿ, ಸಬ್ಸಿಗೆ ಸೊಪ್ಪನ್ನ ಸಣ್ಣಗೆ ಹೆಚ್ಚಿಟ್ಕೊಂಡು, ಈರುಳ್ಳಿ, ಕರಿಬೇವು, ಕೊತ್ತಂಬರಿ ಸೊಪ್ಪು ಇದನ್ನೆಲ್ಲ ಸಣ್ಣಗೆ ಹೆಚ್ಚಿಟ್ಕೊಂಡು, ಮತ್ತು ಇದಕ್ಕೆ ಜೀರಿಗೆ, ಕಡಲೆಬೇಳೆ. ಕೆಲವರಿಗೆ ಕಡಲೆಬೇಳೆ ಸಬ್ಸಿಗೆ ಸೊಪ್ಪು ಇಷ್ಟ ಇಲ್ಲ ಅಂದರೆ ಅದನ್ನು ಸ್ಕಿಪ್ ಮಾಡ್ಬೋದು. ನಾನು ಇದನ್ನೆಲ್ಲ ಸೇರಿಸಿದ್ದೀನಿ. ಇದೆಲ್ಲ ಸೇರಿಸಿದ್ರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಎಲ್ಲನೂ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿ ರುಚಿಗೆ ತಕ್ಕಷ್ಟು ಉಪ್ಪು. ಪಡ್ಡು ಕಾವಲಿನ ಕಾಯಕ್ಕಿಟ್ಬಿಟ್ಟು ಸ್ವಲ್ಪ ಎಣ್ಣೆ ಹಾಕಿ ಅದು ಕಾಯೋದ್ರೊಳಗಡೆ ನಾನು ತೆಂಗಿನಕಾಯಿ ಚಟ್ನಿ ಮಾಡ್ಕೊತಾ ಇದ್ದೀನಿ. ತೆಂಗಿನಕಾಯಿ ಚಟ್ನಿ ಮಾಡೋಕ್ಕೆ ಏನೇನು ಬೇಕಂದರೆ ತೆಂಗಿನಕಾಯಿ, ಒಣಮೆಣ್ಸಿನ್ಕಾಯಿ ಇಲ್ಲ ಹಸಿರು ಮೆಣಸಿನ್ಕಾಯಿ, ಕರಿಬೇವು, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಹುಣಸೆಹಣ್ಣು, ಕಡಲೆ, ಉಪ್ಪು ಮತ್ತು ಇದನ್ನೆಲ್ಲ ಹಾಕಿ ನೀರು ಹಾಕಿ ಮಿಕ್ಸಿ ಮಾಡ್ಕೊತಾ ಇದ್ದೀನಿ. ಪಡ್ಡಿನ ಕಾವಲಿ ಕಾದಿದೆ. ಈಗ ಒಂದೊಂದೇ ಪಡ್ಡು ಹಾಕ್ಬಿಟ್ಟು ಅದ್ರ ಮೇಲೆ ಎಣ್ಣೆ ಹಾಕಿ 5 ನಿಮಿಷ ಬೇಯಿಸಿ, ಅದು 5 ನಿಮಿಷ ಬೆಂದಾದಮೇಲೆ ಮತ್ತೆ ಮಡಿಸಿ ಹಾಕಿ ಮತ್ತೊಂದು 5 ನಿಮಿಷ ಬೇಯಿಸಬೇಕು ಸ್ನೇಹಿತರೆ. ನೋಡಿ, ಇವಾಗ ರುಚಿಕರವಾದ ಪಡ್ಡು ರೆಡಿಯಾಗಿದೆ. ನನ್ನ ವಿಡಿಯೋ ನೋಡಿದ ಎಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ. Thank you.